Everyone, welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ಮುಂದೆ ಡೀಪ್ ನೆಕ್ಕು ಹಿಂದೆ ಬೋಟ್ ನೆಕ್ಕನ್ನು ಇಟ್ಟು ಕಟಿಂಗನ್ನು ಮಾಡ್ತಾಯಿದ್ದೀನಿ. ಇದು ಯಾವ ರೀತಿ ಬರುತ್ತೆ, ಯಾವ ರೀತಿ ಎಲ್ಲ ಟಿಪ್ಸ್ಗಳಿರುತ್ತೆ, ಫುಲ್ ವಿಡಿಯೋ ಸ್ಕಿಪ್ ಮಾಡ್ದಂತೆ ಎಲ್ಲೂ ನೋಡ್ತಾ ಇರಿ. ತುಂಬಾ ಈಸಿಯಾಗಿ ಕಟಿಂಗನ್ನು ಹೇಳ್ಕೊಡ್ತಿದ್ದೀನಿ. ನೀವೆಲ್ಲ ಇಷ್ಟಪಡುವಂಥ ರೀತಿಯಲ್ಲೇ ಈಸಿ ಮೆಥಡಲ್ಲಿ ಕಟಿಂಗ್ ಇರುತ್ತೆ. ಸುಮಾರು ಜನ ಕೇಳ್ತಿದ್ರಿ, ಇದು ಮುಂದೆ ಬೋಟು ಹಿಂದೆ ಬೋಟ್ ಬಂದಾಗ ಕಟಿಂಗ್ ಮಾಡುವಂಥದ್ದೇ ಬೇರೆ. ಆದರೆ ಹಿಂದೆ ಬೋಟ್ ಬಂದು ಮುಂದೆ ಡೀಪ್ ಬಂದಾಗ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ ಬಿಗಿನರ್ಸ್ಗಳಿಗೆ. ಗೊತ್ತಿಲ್ಲದೆ ಹೋದರೆ ಖಂಡಿತ ನೋಡಿ ತಿಳ್ಕೊಳ್ಳಿ ಅಂತ ಹೇಳ್ತಾ ಈಗ ವಿಡಿಯೋನ ಶುರು ಮಾಡೋಣ. ಈಗ ಇದು 36 ಎದೆ ಸುತ್ತಳತೆಯ ಬ್ಲೌಸ್ ಆಗಿರೋದ್ರಿಂದ ನೋಡಿ, ನಾನು ಇಲ್ಲಿ 9 ಇಂಚು 36 ನಾಲ್ಕನೇ ಒಂದು ಭಾಗ 9 ಇಂಚನ್ನು ಇಡ್ತೀನಿ, ಪ್ಲಸ್ 2 ಇಂಚನ್ನು ಮಾರ್ಜಿನ್ ಆಗಿ ಇಡ್ತೀನಿ. ಕಾಣಿಸ್ತಿದೆಯಾ ನೋಡಿ. ಇಲ್ಲಿ ಲೆಂತ್ ಬಂದು 15 ಇಂಚು ನೋಡಿ, 15 ಇಂಚಿಗೆ ಒಂದು ಮಾರ್ಕನ್ನು ಮಾಡಿಕೊಂಡು ಅಲ್ಲಿಗೆ ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕೊಳ್ಳೋಣ. ಈ ಕಡೆಯೂ ಅಷ್ಟೇ 15 ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಂಡು ಇಲ್ಲಿಂದ ನಾವು ಇಲ್ಲಿ ಒಂದು ಗೆರೆಯನ್ನು ಹಾಕ್ಕೋಬೇಕು. ನೋಡಿ, ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕೊಳ್ಳೋಣ. ಇದು ಹಾಕೊಂಡಾದ ನಂತರ ನಾವು ಇಲ್ಲಿಂದ ನಾವು 3 ಇಂಚು ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡು ಇಲ್ಲಿಂದ ಬಾಕ್ಸ್ ಮಾಡ್ಕೊಳ್ಳೋಣ. ಮಾಡ್ಕೊಳ್ಳೋಕ್ಕೂ ಮೊದಲೇ ನಾವು ಇದು ವಿಡ್ತ್ ಏನಿದೆ, ಶೋಲ್ಡರು ಎಷ್ಟು 15 ಇಂಚಿದೆ, 15ರಲ್ಲಿ ಅರ್ಧ ಬಂದು 7.5 ಬರುತ್ತೆ. ನಾವು 7.5 ಇಂಚಿಗೆ ನಾವು ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ನೋಡಿ, ಕಾಣಿಸ್ತಿದೆಯಾ? 7.5 ಇಂಚಿಗೆ ಒಂದು ಮಾರ್ಕು ಇಲ್ಲಿ ಮಾಡ್ಕೊಂಡಾಯಿತು. ಇಲ್ಲಿ ನಾವು ಸ್ವಲ್ಪ ಚಿಕ್ಕದಾಗೆ ಪಟ್ಟಿ ಬಂದಾಗ ಶೋಲ್ಡರ್ ಪಟ್ಟಿ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ಜಾಸ್ತಿ ಆಯಿತು ಅಂತ ಏನು ಭಯ ಬೀಳಬೇಡಿ. ಇದು ನಾವು ಹಿಂದೆ ಹುಕ್ ಹಾಕೋದ್ರಿಂದ ಮತ್ತು ಬೋಟ್ ನೆಕ್ ಆಗಿರೋದ್ರಿಂದ ಯಾವುದೇ ಶೋಲ್ಡರ್ ಡ್ರಾಪ್ ಆಗಲ್ಲ ಇದು. ಅದಕ್ಕೋಸ್ಕರ ಇಲ್ಲಿಂದ ಇಲ್ಲಿಗೆ 3 ಇಂಚನ್ನು ಇಟ್ಕೊಂಡು ಇಲ್ಲಿ 4.5 ಇಂಚ್ ಬರುತ್ತೆ. ಇಲ್ಲಿಂದ ಇಲ್ಲಿಗೆ 4.5 ಇಂಚು ಆಗುತ್ತೆ. ಈಗ ಇಲ್ಲಿಂದ 7 ಇಂಚು ನಾವು ಶೋಲ್ಡರ್ ಎಷ್ಟಿಡ್ತೀವೋ ಅಷ್ಟನ್ನೇ ಒಂದು ಹಾಫ್ ಇಂಚು ಕಡಿಮೆ ಮಾಡಿ 6.5 ಇಂಚಿಗೆ ಇಡ್ತಾಯಿದ್ದೀನಿ ನೋಡಿ. ಈಗ ಇಲ್ಲಿಂದ ಇಲ್ಲಿಗೆ ಮಾರ್ಕನ್ನು ಮಾಡ್ಕೋಬೇಕು. ಇಲ್ಲಿಂದ ಇಲ್ಲಿಗೆ ಮಾರ್ಕನ್ನು ಮಾಡ್ಕೊಂಡಾಯ್ತಲ್ವ. ಇಲ್ಲಿಂದ 1 ಇಂಚಿಗೆ ಇಲ್ಲಿಂದ ನೋಡಿ, ಈ ರೀತಿ ಮಾರ್ಕನ್ನು ಮಾಡ್ಕೊಳ್ಳೋದು. ಮತ್ತು ನಮಗೆ ಚೆಸ್ಟ್ ಅಳತೆ ಬಂದು 36 ನಾಲ್ಕನೇ ಒಂದು ಭಾಗ ಎಷ್ಟು ಬರುತ್ತೆ, 9 ಇಂಚು ಬರುತ್ತೆ. ನಾನು ಮೊದಲೇ ಹೇಳ್ದಂಗೆ 9 ಇಂಚು ಬರುತ್ತೆ. ಇಲ್ಲಿಗೆ ಹಾಕೋಬೇಕು. ಇಲ್ಲಿಗೆ ಒಂದು ಹಾಕೊಂಡು ಪ್ಲಸ್ 2 ಇಂಚು, 2 ಇಂಚು ಇಲ್ಲಿಗೆ ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ನೋಡಿ, ನಮಗೆ ವೇಸ್ಟ್ ಅಳತೆ ಬಂದು 28 ಇಂಚಿದೆ. 28ರಲ್ಲಿ ನಾಲ್ಕನೇ ಒಂದು ಭಾಗ ಅಂದರೆ 7 ಇಂಚು ಬರುತ್ತೆ. 7 ಇಂಚ್ಗೆ 1 ಇಂಚನ್ನು ಆ್ಯಡ್ ಮಾಡಿದಾಗ ನಮಗೆ 8 ಇಂಚ್ಗೆ ಬಂದು ನಿಂತ್ಕೊಳ್ಳುತ್ತೆ. ಈಗ ನಾವು ಇಲ್ಲಿಂದ ನೋಡಿ, ಇಲ್ಲಿಂದ ಒಂದು ಗೆರೆಯನ್ನು ಈ ರೀತಿ ಹಾಕೋಬೇಕು. ಇಲ್ಲಿಂದ ಒಂದು ಗೆರೆ ಈ ರೀತಿ ಹಾಕೋಬೇಕು. ಇಲ್ಲಿ ಹಾಕೊಂಡಿದ್ದಾಗಿದೆ ನೋಡಿ. ಇಲ್ಲೂ ಅಷ್ಟೇ ನೀಟಾಗಿ ರೌಂಡನ್ನು ಕೊಟ್ಕೋಬೇಕಾಗತ್ತೆ. ಮತ್ತು ಇಲ್ಲಿ ನಾವು ಡಾಟ್ಸನ್ನು ಕೊಡಬೇಕು. ನೋಡಿ, 8 ಇಂಚು ಅಂದರೆ 4 ಇಲ್ಲಿಗೆ ಪ್ಲಸ್, ಇಲ್ಲಿ ಈ ಕಡೆ ನೋಡಿ 1 ಇಂಚನ್ನು ಬಿಟ್ಟಿರೋದ್ರಿಂದ ಆ ಕಡೆ ಹಾಫ್ ಇಂಚ್ ಈ ಕಡೆ ಹಾಫ್ ಇಂಚನ್ನು ಮಾರ್ಕನ್ನು ಮಾಡಿಕೊಂಡು ಇಲ್ಲಿ 4 ಇಂಚುವರೆಗೆ ಒಂದು ಮಾರ್ಕನ್ನು ಮಾಡ್ಕೋಬೇಕು. ಮಾಡ್ಕೊಂಡು ಇಲ್ಲಿ ನೋಡಿ ಈ ರೀತಿ ನೀವು ಮಾರ್ಕನ್ನು ಹಾಕೋಬೇಕು. ಈಗ ನೋಡಿ, ಇಲ್ಲಿ ನಾನು ಮಾರ್ಕನ್ನು ಹಾಕ್ಕೊಂಡೆ ಅಲ್ವಾ, ಇಲ್ಲಿಗೆ ನಾವು ಬಾಕ್ಸನ್ನು ಮಾಡ್ಕೋಬೇಕು ಈ ರೀತಿ. ನೋಡಿ, ಈ ರೀತಿ ಬಾಕ್ಸನ್ನು ಮಾಡಿಕೊಂಡು ಇಲ್ಲಿ ಬೋಟನ್ನು ಕೊಟ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ನೀಟಾಗಿ ಕರ್ವ್ ಮಾಡ್ಕೋಬೇಕು. ಇಲ್ಲಿ ನೀಟಾಗಿ ಕರ್ವ್ ಮಾಡಿಕೊಂಡಾಗ ನೀಟಾಗಿ ಬೋಟ್ ಅನ್ನೋದು ನಮಗೆ ಚೆನ್ನಾಗಿ ಬರುತ್ತೆ. ಮತ್ತು ನೋಡಿ, ಇಲ್ಲಿ ಕೆಳಗಡೆಯಿಂದ 4 ಇಂಚನ್ನು ಬಿಟ್ಟು ನಾನು 4 ಇಂಚು ಹಾಫ್ ಇಂಚು ಮಾರ್ಜಿನಾಗಿ ಬಿಟ್ಟಿದ್ದೀನಿ. 4.5 ಇಂಚನ್ನು ಬಿಟ್ಟು ಇಲ್ಲಿಗವರೆಗೂ ಡೀಪನ್ನು ತೆಗಿತಾ ಇದ್ದೀನಿ. ಈಗ ಇಲ್ಲಿಂದ ಎಷ್ಟು ನಾವು 4 ಇಂಚಿದೆ, ನಾವು 3 ಇಂಚ್ವರೆಗೂ ಇಟ್ಕೊಂಡ್ರೆ ಸಾಕು. ಈ ಅಳತೆಗೆ ಇಷ್ಟು ಡೀಪು ಸಾಕಾಗತ್ತೆ. ನೋಡಿ, ಈಗ ಇಲ್ಲಿಗೆ ಒಂದು ಬಾಕ್ಸನ್ನು ಮಾಡ್ಕೋಬೇಕು. ಕಾಣಿಸ್ತಿದೆಯಾ? ಈ ರೀತಿ ಬಾಕ್ಸನ್ನು ಮಾಡಿಕೊಂಡು ಇಲ್ಲೂ ಅಷ್ಟೇ ಒಂದು ಬಾಕ್ಸನ್ನು ಹಾಕ್ಕೊಳ್ಳೋಣ. ಒಂದು ಬಾಕ್ಸನ್ನು ಹಾಕ್ಕೊಂಡು ಇಲ್ಲಿ ನೋಡಿ, ಇಲ್ಲಿ ನಾವು ಹಾಫ್ ಇಂಚನ್ನು ಬಿಟ್ಕೊಳ್ಳೋದು. ನೋಡಿ ಇಷ್ಟು. ಈಗ ನೀವು ಈ ರೀತಿ ನೀವು ಯಾವುದೇ ಶೇಪ್ ಬೇಕಾದ್ರೂ ಕೊಟ್ಕೋಬೋದು. ಇಷ್ಟ ಆದರೆ ಡೀಪ್ ಜಾಸ್ತಿ ಆಗಿಬಿಡುತ್ತೆ. ಈಗ ನೋಡಿ, ನಾನು ಕೊಡ್ತಾ ಇದ್ದೀನಲ್ಲ, ಈ ರೀತಿ ರೌಂಡನ್ನು ತೆಗೆಯೋದು. ನೋಡಿ, ಈ ರೀತಿ ಡೀಪನ್ನು ಕೊಟ್ಕೊಳ್ಳೋದು. ಈಗ ನೋಡಿದ್ರಲ್ಲ ಇಷ್ಟು. ಮತ್ತು ಇನ್ನೊಂದು ಮುಖ್ಯವಾದ ಟಿಪ್ಸ್ ಇದರಲ್ಲಿ ಏನಂತಂದರೆ, ಹಾಫ್ ಇಂಚು ನಾವು ಕೆಳಗಡೆಗೆ ಡೌನಿಂಗನ್ನು ಕೊಡಬೇಕಾಗತ್ತೆ. ಮೇಯ್ನು ಇದರಲ್ಲಿ ಈ ಡೌನಿಂಗ್ ಕೊಟ್ಟಾಗ ನಮಗೆ ಪರ್ಫೆಕ್ಟಾಗಿ ಬೋಟ್ ನೆಕ್ ಅನ್ನೋದು ಚೆನ್ನಾಗಿ ಬರುತ್ತೆ. ನೋಡಿ, ಇದು ನಮಗೆ ಮಾರ್ಜಿನ್, ನಾವು ಸ್ಟಿಚ್ ಮಾಡ್ತೀವಲ್ಲ ಆ ಮಾರ್ಜಿನ್ ಇದು. ನೋಡಿ ಇಲ್ಲಿ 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 ನೋಡಿದ್ರಲ್ಲ, ಕಾಣಿಸ್ತಿದೆಯಾ? ನೋಡಿ ಇಲ್ಲಿ ಏನಿದೆ ಇದು ನಿಮಗೆ ಪರ್ಫೆಕ್ಟಾಗಿ ತಿಳ್ಕೊಬೇಕಾದಂಥ ವಿಷಯ ಬೋಟ್ ನೆಕ್ಕಲ್ಲಿ. ಇದೊಂದು ನೀವು ನೀಟಾಗಿ ತಿಳ್ಕೊಂಡ್ರಿ ಅಂದರೆ ಇಲ್ಲಿ ಶೋಲ್ಡರ್ ಹತ್ರ ಎಷ್ಟಿಡಬೇಕು, ನಾವು ಶೋಲ್ಡರನ್ನು ತೆಗೆದು ಅದರಲ್ಲಿ ಅರ್ಧ ಇದನ್ನು ನಾವು ನಾರ್ಮಲ್ ಅಳತೆನ ಇದರಲ್ಲಿ ತಗೊಳ್ಳೋ ಹಾಗಿಲ್ಲ. ನಾವು ನಾರ್ಮಲಲ್ಲಿ ಈ ಅಳತೆಗೆ ನಾವು ಇಲ್ಲಿ 5 ಇಂಚನ್ನು ಇಡ್ತೀವಿ, ಇಲ್ಲಿ 2 ಇಂಚು, 2 2.25 ಇಂಚನ್ನು ಇಡ್ತೀವಿ, ಇಲ್ಲಿ 4 ಇಟ್ಟಿದ್ದೀವಿ, ಇಲ್ಲಿ 7 ಇಟ್ಟಿದ್ದೀವಿ. ಇದು ಬೋಟ್ ನೆಕ್ಕು ನಾರ್ಮಲ್ ಬ್ಲೌಸ್ಗೂ ಇರುವಂಥ ವ್ಯತ್ಯಾಸ. ಇದನ್ನು ನೀಟಾಗಿ ನೋಡಿಕೊಂಡು ಮತ್ತು ಇಲ್ಲಿ ಡೌನಿಂಗನ್ನು ಕೊಡಬೇಕು. ಇಲ್ಲಿ ನಾವು 7 ಇಂಚ್ ಇಟ್ಟಿದ್ದೀವಿ, ನಾವು ಇದಕ್ಕೆ 5 ಇಂಚು, ಐದೂವರೆ ಇಂಚ್, ಐದೂವರೆನೇ ಹೈಯೆಸ್ಟು 5 ಇಂಚ್ ಇಡ್ತಿದ್ವಿ. ಈಗ ಬಂದು 7 ಇಂಚ್ ಇಟ್ಟಿದ್ದೀವಿ. ಈಗ ಇಲ್ಲಿ ಹಾಫ್ ಇಂಚ್ ಹೋದಾಗ ಇಲ್ಲಿ ನಮಗೆ ಕರೆಕ್ಟಾಗಿ ಬರುತ್ತೆ. ನೋಡಿ, ಇದು ಈ ರೀತಿ ಬರುತ್ತೆ. ನೋಡಿ, ಇದೊಂದು ತಿಳ್ಕೊಂಡ್ರೆ ನೀವು ಪರ್ಫೆಕ್ಟಾಗಿ ಕಟಿಂಗನ್ನು ಮಾಡ್ಕೋಬೋದು. ಈಗ ಕಟಿಂಗ್ ಮಾಡೋಣ. ನೋಡಿ, ಇದು ಈ ರೀತಿ ನೀಟಾಗಿ ಕಟಿಂಗನ್ನು ಮಾಡ್ಕೋಬೇಕು. ಇಲ್ಲಿ ನಾನು ಹೇಳಿದ್ನಲ್ಲ ಹಾಫ್ ಇಂಚು ಕಟಿಂಗ್ ಮಾಡಬೇಕು ಅಂತ. ನೋಡಿ, ಅದನ್ನು ತೆಗೆಯೋದು, ಇಲ್ಲಿ ಮಾತ್ರ, ಮೇಲ್ಗಡೆ ತೆಗಿಬಾರ್ದು. ನೋಡಿ, ಇದನ್ನು ನಾನು ಸ್ಟಿಚಿಂಗ್ ಮಾಡುವಾಗ ಕಟಿಂಗನ್ನು ಮಾಡ್ಕೋತೀನಿ. ಸ್ಟಿಚಿಂಗ್ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಇದನ್ನು ನಿಮಗೆ ಗೊತ್ತಾಗಲಿ ಅಂತ ಇದನ್ನು ಮಾರ್ಕ್ ಮಾಡಿದ್ದೀನಿ. ಇದನ್ನೇ ಮಾರ್ಕು ಅಂತಲ್ಲ, ನಾವು ಯಾವುದೇ ಮಾರ್ಕನ್ನು ಬೇಕಾದರೂ ಮಾಡ್ಕೋಬೋದು. ಈಗ ಬನ್ನಿ, ಈಗ ಮುಂದಿನ ಬ್ಯಾಕ್ ಪೀಸ್ ಆಯಿತು, ಫ್ರಂಟ್ ಪೀಸನ್ನು ತೋರಿಸ್ಕೊಡ್ತೀನಿ ಯಾವ ರೀತಿ ಮಾಡೋದು ಅಂತ. ಈಗ ಇಲ್ಲಿ ನೋಡಿ, ಇದೇನಿದೆ ಅಲ್ಲ, ಈ ಅಳತೆನ ಇಟ್ಕೊಂಡು ನೋಡಿ, ಒಂದು ಹಾಫ್ ಇಂಚು ನಾವು ಬಿಟ್ಟು ಇಟ್ಕೋಬೇಕಾಗತ್ತೆ. ನಮಗೆ ಹೂವು ಕಾಜಾ ಉಗ್ಸ್ಕೆ ಬೇಕಾಗತ್ತೆ, ಅದಕ್ಕೋಸ್ಕರ ಅದನ್ನೇ ಇಟ್ಕೊಂಡು ಇಲ್ಲಿ ನೋಡಿ, ನಾನು ಇದು ಬಾರ್ಡರ್ ರೇಷ್ಮೆ ಸೀರೆ ಬ್ಲೌಸ್ ಆಗಿರೋದ್ರಿಂದ ಏನು ಮಾಡ್ತೀನಿ, ಇಲ್ಲಿ 15 ಇಂಚು ತಗೊಂಡಿದ್ದೀನಲ್ಲ, ಇಲ್ಲಿ 1.5 ಇಂಚನ್ನು ಎಕ್ಸ್ಟ್ರಾ ತಗೋತೀನಿ ನಾನು. 16.5 ಇಂಚಿದೆ, ಸರಿ ಹೋಗುತ್ತೆ ನಮಗೆ.
ಈಗ ಇಷ್ಟು ಸರಿ ಹೋಗುತ್ತೆ. ಈಗ ನೋಡಿ, ಇದನ್ನು ಅಳತೆಯನ್ನು ಇಟ್ಕೊಂಡು ಇಲ್ಲಿ ಇದೇನಿದೆಯಲ್ಲ ಕಟಿಂಗನ್ನು ಮಾಡ್ಕೊಬಿಡ್ಬೇಕು. ಇಲ್ಲಿ ಹಾಫ್ ಇಂಚ್ ಕಟ್ ಮಾಡಿದ್ವಲ್ಲ, ಅದನ್ನು ಅಷ್ಟೇ ನೀಟಾಗಿ ತೆಗೆದುಬಿಡ್ತೀನಿ ನಾನಿಲ್ಲಿ. ನೋಡಿ, ಈಗ ಈ ರೀತಿ ಬಂತಲ್ವ. ಈಗ ನೋಡಿ, ಇಲ್ಲಿಂದ ಇಲ್ಲಿಗೆ ಮಾರ್ಕನ್ನು ಯಾವ ರೀತಿ ಮಾಡಿದ್ದೀವಿ ಆ ರೀತಿ ಮಾರ್ಕನ್ನು ಮಾಡ್ಕೋಬೇಕು. ನೋಡಿ, ನಮಗೆ ಇದು ಮಾರ್ಜಿನ್ ಎಕ್ಸ್ಟ್ರಾ ಜಾಸ್ತಿ ಬೇಕು ಅಂತ ಬಿಟ್ಟಿರೋದಷ್ಟೇ. ನೋಡಿ, ಇಲ್ಲೂ ಅಷ್ಟೇ ಇಲ್ಲಿ ಮಾರ್ಕನ್ನು ಮಾಡ್ಕೋಬೇಕು. ನೋಡಿ, ಕರೆಕ್ಟಾಗಿದೆ. ಮಾರ್ಕನ್ನು ಮಾಡ್ಕೊಂಡು ಇದನ್ನು ತೆಗೆದುಬಿಡೋಣ. ತೆಗೆದುಬಿಟ್ಟಾದ ನಂತರ ಇಲ್ಲಿ ನೋಡಿ ತೋರಿಸ್ತೀನಿ. ಈಗ ಇಲ್ಲೂ ಅಷ್ಟೇ ನಾವು ಕಾಣಿಸ್ತಿದೆಯಾ, ಇಲ್ಲೂ ಅಷ್ಟೇ ಇಲ್ಲಿ ಮಾರ್ಕನ್ನು ಮಾಡಿರುವ ಹತ್ರ ನಾವು ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕೋಬೇಕು. ಹಾಕೊಂಡಿದ್ದಾದ ನಂತರ ನೋಡಿ, ಇಲ್ಲಿಂದ ನಾವು ಎಷ್ಟು ಫ್ರಂಟ್ ಇಟ್ಕೋಬೇಕು ಅಂದರೆ ಇಲ್ಲಿ ನೋಡಿ, ನಾನು ಇಲ್ಲಿ 6 ಇಂಚನ್ನು ಇಟ್ಕೋತಿದ್ದೀನಿ. ನೀವು ಕೇಳ್ಬೋದು ಇಷ್ಟೊಂದು ದೊಡ್ಡ ಡೀಪ್ ಆಗಲ್ವಾ ಅಂಥೇಳಿ. ಖಂಡಿತ ಆಗಲ್ಲ. ಯಾಕೆ ಅಂತಂದರೆ ನಾವು ಇದು ಬೋಟ್ ನೆಕ್ ಆಗಿರೋದ್ರಿಂದ ಫ್ರಂಟಲ್ಲಿ ಯಾವುದೇ ಶೋಲ್ಡರ್ ಡ್ರಾಪ್ ಆಗೋದಿಲ್ಲ. ನೋಡಿ, ಇಲ್ಲಿ ಇಟ್ಕೊಂಡು ಇಲ್ಲಿ ಬಾಕ್ಸ್ ಮಾಡ್ಕೋಬೇಕು. ಮತ್ತು ಇಲ್ಲಿ ಕರು ಯಾವ ರೀತಿ ತೆಗಿಯೋದು ಅಂತಲೂ ತೋರಿಸ್ಕೊಡ್ತೀನಿ ನಾನು ನಿಮಗೆ. ಈ ರೀತಿ ಇದೆಯಲ್ವ, ಇಲ್ಲಿ ನೋಡಿ, ಇಲ್ಲಿಂದ ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕ್ಕೋಬೇಕು. ಹಾಕ್ಕೊಳ್ಳೋಣ. ಈಗ ಇದಾಯ್ತಲ್ವ, ಇದಾದ ನಂತರ ಇದು ನೋಡಿ ಈ ರೀತಿ ಬರಬೇಕಾಗತ್ತೆ. ಇಲ್ಲಿ ಒಳಗಿಂದ ಬರಬಾರ್ದು, ಇಲ್ಲಿಂದ ಬಂದು ನೋಡಿ ಈ ರೀತಿ ಬರುತ್ತೆ. ನಮಗೆ ಯಾವುದೇ ಶೋಲ್ಡರ್ ಡ್ರಾಪ್ ಆಗುವಂಥದ್ದಾಗಲಿ, ಫ್ರಂಟಲ್ಲಿ ಡೀಪ್ ಆಗುವಂಥದ್ದಾಗಲಿ ಯಾವುದೇ ಪ್ರಾಬ್ಲಮ್ಸ್ ಇಲ್ಲಿ ಆಗೋದಿಲ್ಲ. ಈಗ ನೋಡಿ, ಇಷ್ಟು ಕಟಿಂಗು ಜೊತೆಗೆ ಇಲ್ಲಿಂದ ನಮಗೆ ಕ್ರಾಸ್ ಬೆಲ್ಟ್ ಕಟ್ ಮಾಡಬೇಕಲ್ಲ, ಕ್ರಾಸ್ ಬೆಲ್ಟ್ ಬಂದು 4 ಇಂಚು, ಈ ಕಡೆ 4 ಇಂಚು ತಗೋತೀನಿ, ಈ ಕಡೆ 3 ಇಂಚನ್ನು ನಾವಲ್ಲಿ ಎಷ್ಟು ತಗೋತೀವೋ ಅಲ್ಲಿಗಿಂತ ಇದು 1 ಇಂಚನ್ನು ಕಡಿಮೆ ಮಾಡ್ಕೋಬೇಕು. ನೀವು ಇಲ್ಲಿ 3.5 ತಗೊಂಡ್ರೆ ಇಲ್ಲಿ ನಮಗೆ 3 ಇಂಚ 2.5 ಇಂಚನ್ನು ತಗೋಬೇಕಾಗತ್ತೆ. ನಾವಿಲ್ಲಿ 4 ತಗೊಂಡಿರೋದ್ರಿಂದ ಇಲ್ಲಿ ನಾನು 3 ಇಂಚನ್ನು ಇಟ್ಟಿದ್ದೀನಿ. ನೋಡಿ, ಇಲ್ಲಿ ಕ್ರಾಸಾಗಿ ಬೆಲ್ಟನ್ನು ಬರ್ಕೋಬೇಕು. ಈ ರೀತಿ ಬರ್ಕೊಂಡು ಸ್ವಲ್ಪ ಒಂದು ಹಾಫ್ ಇಂಚು ಮೇಲ್ಗಡೆ ತಗೊಳ್ಳೋಣ. ಇದಿಷ್ಟು ನಮಗೆ ಇಲ್ಲಿ ನಾವು ಇದನ್ನು ಈಗ ನಾವು ಏನು ಮಾಡ್ಕೋಬೇಕು, ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಮಾರ್ಕ್ ಮಾಡ್ಕೋಬೇಕಾದ್ರೆ ನಾವು ನೋಡಿ 6 ಇಂಚಿದೆ, ಇಲ್ಲಿ 3 ಇಂಚ್ಗೆ ಒಂದು ಮಾರ್ಕನ್ನು ಮಾಡ್ಕೊಂಡು ಇಲ್ಲಿ 3 ಇಂಚು 3 ಇಂಚ್ವರೆಗೂ ಗೆರೆಯನ್ನು ಹಾಕ್ಕೊಂಡು ನೋಡಿ ಮಾರ್ಕ್ ಮಾಡ್ಕೋಬೇಕು ನಾವು ಡಾಟ್ಸನ್ನು ಹಿಡಿಯೋದಕ್ಕೆ.
ನೋಡಿ, ಇಲ್ಲಿ ಬ್ರೆಸ್ಟ್ ಪಾಯಿಂಟ್ ಅಂತ ಹೇಳ್ತೀವಿ, ನಿಪ್ಪಲ್ ಪಾಯಿಂಟ್ ಅಂತ ಹೇಳ್ತೀವಿ. ನೋಡಿ, ಇಲ್ಲಿ 10, 10.5ಗೆ ಒಂದು ಮಾರ್ಕನ್ನು ಇಲ್ಲಿ ಮಾಡ್ಕೋತೀನಿ. ಇಲ್ಲಿ ಮಾರ್ಕನ್ನು ಮಾಡ್ಕೊಂಡಾದ ನಂತರ ಇಲ್ಲಿಂದ 4 ಇಂಚು, 4 ಇಂಚಿಗೆ ಒಂದು ಪಾಯಿಂಟನ್ನು ಹಾಕ್ಕೊಂಡು ಇಲ್ಲಿ ಒಂದು ಕಾಲು ಇಂಚು, ಇಲ್ಲೂ ಒಂದು ಕಾಲು ಇಂಚು. ನೋಡಿ, ಇಷ್ಟು ನಾನು ಇಲ್ಲಿಗೆ ಮಾರ್ಕನ್ನು ಮಾಡ್ಕೋತೀನಿ. ಇಷ್ಟು ಅಳತೆಗೆ ಇಷ್ಟು ಸಾಕಾಗತ್ತೆ. ನೋಡಿ, ಇಲ್ಲಿಂದ ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕೋಬೇಕು. ನೋಡಿ, ಮತ್ತು ಇಲ್ಲಿಂದ ಇಲ್ಲಿಗೆ 2.5 ಇಂಚಿಗೆ ಮಾರ್ಕ್ ಮಾಡ್ಕೋತೀನಿ. ಇದನ್ನು ಡಾಟ್ಸನ್ನು ಬೇಕಾದರೆ ಹಾಕೋಬೋದು, ಇಲ್ಲಾಂದರೆ ಏನೋ ಅವಶ್ಯಕತೆ ಬರಲ್ಲ. ಜೊತೆಗೆ ಇಲ್ಲಿ ನೋಡಿ, ಇಲ್ಲಿ ಹಾಕುವಂಥದ್ದು ನಾನು ಇಲ್ಲಿಂದ ಇಲ್ಲಿ ನೋಡಿ ಈ ರೀತಿ ಹಾಫ್ ಇಂಚ್ ಅಷ್ಟೇ ತೆಗಿಬೇಕು ನಾವು. ಇಲ್ಲಿ ಸ್ಟಿಚ್ಚನ್ನು ಹಾಕಬೇಕಾಗತ್ತೆ. ನೋಡಿದ್ರಲ್ಲ ಇದು ಯಾವ ರೀತಿ ಬಂದಿದೆ ಅಂತ. ಈಗ ಇದನ್ನು ಕಟಿಂಗನ್ನು ಮಾಡ್ಕೊಂಬಿಡೋಣ. ಮತ್ತು ಇಲ್ಲಿ ನಾವು ಶೇಪನ್ನು ತೆಗಿಬೇಕು. ಇದು ಫ್ರಂಟು ಏನು ಹೇಳ್ತಾರೆ, ಫ್ರಂಟ್ ಹಾರ್ಮೋಲ್ ಆಗಿರೋದ್ರಿಂದ ಇಲ್ಲಿ ನಾವು ಶೇಪನ್ನು ತೆಗಿಬೇಕಾಗತ್ತೆ. ನೋಡಿ, ಇದು ಶೇಪನ್ನು ತೆಗೆದಾಯಿತು. ಈಗ ನೋಡಿ, ಇಲ್ಲಿ ಈ ರೀತಿ ಫ್ರಂಟಲ್ಲಿ ನೆಕ್ಕನ್ನು ತೆಗೆದಿದ್ದೀನಿ. ಜೊತೆಗೆ ಇಲ್ಲಿ ಕ್ರಾಸ್ ಬೆಲ್ಟನ್ನು ತೆಗಿತಿದ್ದೀನಿ ನೋಡಿ. ಈಗ ಇಷ್ಟು ನಮಗೆ ಫ್ರಂಟು ಡೀಪು ಮತ್ತು ಬ್ಯಾಕಲ್ಲಿ ಬೋಟ್ ನೆಕ್ಕು ಈ ರೀತಿ ಬರುತ್ತೆ ಕಟಿಂಗು. ನೋಡಿ, ಈ ರೀತಿ ಬರುತ್ತೆ ಫ್ರೆಂಡ್ಸ್. ಇದು ನೀವು ನೋಡೋದು ಯಾವುದೇ ಪ್ರಾಬ್ಲಮ್ ಇಲ್ಲದಂತೆ ನೋಡಿ ಈ ರೀತಿ ನೋಡ್ತಿದ್ದೀರಲ್ವ. ಇಷ್ಟು ನೀವು ನೀಟಾಗಿ ಕಟಿಂಗ್ ಮಾಡ್ಕೊಂಡ್ರೆ ಫ್ರಂಟು ಡೀಪು ಮತ್ತು ಬ್ಯಾಕಲ್ಲಿ ಬೋಟ್ ನೆಕ್ ಇಟ್ಟು ನಾವು ಸ್ಟಿಚಿಂಗನ್ನು ಮಾಡ್ಬೋದು. ಈಗ ಈ ವಿಡಿಯೋನ ನೋಡಿದ್ರಲ್ಲ, ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching friends. Thank you. ಇದರಲ್ಲಿ ಏನೇ ಡೌಟ್ಸ್ ಇದ್ದರೂ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.